ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸ್ವಾತಂತ್ರ್ಯ, ಸಮಾನತೆ, ಸೋದರತೆ ಫ್ರೆಂಚ್ ಕ್ರಾಂತಿಯ ಪ್ರಜಾತಂತ್ರದ ದಿಕ್ಸೂಚಿಗಳಾಗಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇದರ ಜೊತೆಗೆ ಸಾಮಾಜಿಕ ನ್ಯಾಯ ಎಂಬ ನಾಲ್ಕನೇ ಘೋಷಣೆ ಸೇರಿಸಿ ಪ್ರಜಾತಂತ್ರ ಪರಿಕಲ್ಪನೆಗೆ ಹೊಸ ಬೆರಗು ನೀಡಿದ್ದಾರೆ ಎಂದು ಹೇಳಿದರು. ಬಲಾಢ್ಯ ಸಮುದಾಯದ ಪರ ಚಿಂತನೆಗಳನ್ನು ತಿರಸ್ಕರಿಸಿ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಅವಕಾಶಗಳಿಂದ ವಂಚಿತರಾದ ಸಮುದಾಯಗಳಿಗೆ ನ್ಯಾಯಯುತವಾದ ಪಾಲನ್ನು ಆಳುವ ನೀತಿಯಾಗಿಸಿದರು ಎಂದರು. ಸಂವಿಧಾನ ನೀಡಿದ ಹಕ್ಕುಗಳನ್ನು ಪಡೆಯಲು ಅನೇಕ ಹೋರಾಟ ಮಾಡಲಾಗಿದೆ. ಬಲಾಢ್ಯ ಸಮುದಾಯದವರ ಪಿತೂರಿಯಿಂದ ರಾಜಕಾರಣ ಇಳಿಮುಖವಾಗುತ್ತಿದೆ. ಶೋಷಿತ ಸಮುದಾಯಗಳ ಹಕ್ಕೊತ್ತಾಯ, ನಾಗರಿಕ ಸಮಾಜವಾಗಿ ನಮ್ಮ ಮೇಲಿನ ಜವಾಬ್ದಾರಿಗಳೇನು ಎಂಬ ನೋಟ ನಿಖರಗೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಗಂಭೀರವಾದ ಮಂಥನ ಸಮಾವೇಶದ ಅವಶ್ಯಕತೆ ಇದೆ ಎಂದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಉದ್ಘಾಟನೆ ಮಾಡಲಿದ್ದು, ಕರ್ನಾಟಕ ದಲಿತ ಚಳುವಳಿಯ ಹಿರಿಯ ನಾಯಕ ಎನ್ ವೆಂಕಟೇಶ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲಿದ್ದಾರೆ. ದಲಿತ, ಆದಿವಾಸಿ, ಅಲ್ಪಸಂಖ್ಯಾತ, ಹಿಂದುಳಿದ ಸಮಾಜದ ಮುಖಂಡರು ಆದನೂರು ಶ್ರೀಧರ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ ಇವು ಫ್ರೆಂಚ್ ಕ್ರಾಂತಿ ಮುಂದೆ ತಂದಿರತಕ್ಕಂಥ ಒಂದು ಪ್ರಜಾಪ್ರಭುತ್ವದ ಅತ್ಯಮೂಲ್ಯ ಅತ್ಯಮೂಲ್ಯ ಆಗಿರ್ತಕ್ಕಂಥ ಒಂದು ಘೋಷಣೆ ಆಗಿದೆ. ಇದ್ರ ಜೊತೆಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿ ಈ ಪ್ರಜಾತಂತ್ರಕ್ಕೆ ಏನಪ್ಪ ಅಂದ್ರೆ ಒಂದು ದೊಡ್ಡ ಸಂವಿಧಾನದಲ್ಲಿ ಸಹಿತ ಏನಪ್ಪ ಅಂದ್ರೆ ಈ ಒಂದು ಸಂವಿಧಾನದಲ್ಲಿ ಸಹಿತ ಜೀವರಸವಾಗಿರ್ತಕ್ಕಂಥ ಒಂದು ಅಂಶವನ್ನು ಕೊಟ್ಟಿದ್ರು. ಈ ಬಲಿಷ್ಠ ಜಾತಿಗಳು ಸಹಿತ ಏನು ಮಾಡಿದಪ್ಪ, ಸಮುದಾಯಗಳ ಪರವಾಗಿರ್ತಕ್ಕಂಥ ಚಿಂತನೆಯನ್ನು ಸಹಿತ ಅವತ್ತು ಅವರು ಸಂವಿಧಾನದಲ್ಲಿ ತಿರಸ್ಕೃತ ಮಾಡಿಕೊಂಡು ಏನು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ತಳ ಸಮುದಾಯಗಳು ಏನು ಅತ್ಯಂತ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳು ಸಹಿತ ಅವ್ರಿಗೆ ಪಾಲು ಕೊಡಬೇಕಂತಕ್ಕಂಥದ್ದು ಒಂದು ಯಾವುದೇ ಸರ್ಕಾರಗಳು ಬಂದರೆ ಸಹಿತ ಅವ್ರ ಆಡಳಿತ ಕೊಡಬೇಕು, ಆಡಳಿತ ನೀತಿ ಆಗಿರ್ಬೇಕಂತಕ್ಕಂಥದ್ದು ಅವರ ಒಂದು ಆಶೆ ಆಗಿತ್ತು.
ಸಂವಿಧಾನ ನೀಡಿರ್ತಕ್ಕಂಥ ಹಕ್ಕುಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಹಲವಾರು ಸಮುದಾಯಗಳು ಸಹಿತ ಅವಿರತವಾಗಿ ಹೋರಾಟ ಮಾಡಿಕೊಂಡು ಬಂದ ಹಿನ್ನೆಲೆಯಿಂದ ಏನು ಸಮಾಜ ಮುನ್ನಡೀತು. ಮತ್ತೇನಪ್ಪ ಅಂದ್ರೆ ಅಲ್ಪ ಸ್ವಲ್ಪ ಸಮುದಾಯಗಳ ಸಹಿತ ಅವತ್ತಿನ ದಿವಸ ಏನು ಧರಿಸಿಕೊಂಡು ಕೆಲವೊಂದು ಘನತೆಯಿಂದ ಗೌರವದಿಂದ ಬದುಕನ್ನು ಧರಿಸಿಕೊಂಡು ಮತ್ತು ಆದರೆ ಈ ಬಲಿಷ್ಠ ಸಮುದಾಯಗಳು ಪ್ರತಿಗಾಮಿ ಶಕ್ತಿಗಳು ಸಹಿತ ಏನಪ್ಪ ಅಂದ್ರೆ ತಾವು ಹೂಡಿರ್ತಕ್ಕಂಥ ಪಿತೂರಿಯಿಂದ ರಾಜಕೀಯ ರಾಜಕಾರಣದಿಂದ ಪ್ರಯಾಣದ ತೀವ್ರಗತಿ ಏನಿರ್ತಕ್ಕಂಥದ್ದು ಇವತ್ತು ಇಳಿಜಾರು ಮುಖವಾಗಿದೆ. ಏನು ಇವತ್ತು ಸಮಾಜದಲ್ಲಿ ಡ್ರೈನೇಜ್ ಒಡೆದಿರುವಂತೆ ಸಹಿತ ಅವು ಅಂತರ್ಗಮಿಯಾಗಿ ಹರಿತಕ್ಕಂಥ ಒಂದು ಕೊಳಕು ಇವತ್ತು ತುಂಬಿ ತುಳುಕಕತ್ತಿದೆ. ಇವತ್ತು ಇದ್ರ ಬಗ್ಗೆ ಸಮುದಾಯಗಳ ಬಗ್ಗೆ ಏನು ಇವತ್ತು ಬಿತ್ತಿ ಬೆಳೆಸತಕ್ಕಂಥ ಒಂದು ಪೂರ್ವಗ್ರಹ ಮತ್ತು ನಂಜು ಉಕ್ಕಿ ಹರಿತಕ್ಕಂಥದ್ದು ದಮನಿತ ಸಮುದಾಯಗಳ ಮೇಲೆ ಬೇಕಂತಲೇ ಹಲ್ಲೆಗಳು, ಅಪ ಅಪಪ್ರಚಾರಗಳು ಮಿತಿಮೀರಿ ಬೆಳೆ ಹೆಚ್ಚಾಗಿವೆ. ಜಾತಿ ಜಾತಿಗಳ ಮಧ್ಯೆ ವೈರುಧ್ಯ, ವೈಷಮ್ಯ ಏನಪ್ಪ ಅಂದ್ರೆ ಇವತ್ತು ವೈಷಮ್ಯ ಬೇಕಂತಾನೆ ಇವತ್ತೇನಪ್ಪ ಅಂದ್ರೆ ಪ್ರಚೋದಿಸಿ ಬೆಳೆಸಲಾಗುತ್ತದೆ. ಈ ಸ್ವತಂತ್ರ ವಿರೋಧಿ ಮನೋಭಾವನೆ ಇವತ್ತು ಆಕ್ರಮಣಕಾರಿಯಾಗಿದೆ. ಮತ್ತು ಕೆಲವೇ ಕೆಲವೇ ಮಾತುಗಳು ಹೇಳ್ಬೇಕಂದ್ರೆ ಇವತ್ತು ದಲಿತರು ದಮನಿತರು ಏನಪ್ಪ ಅಂದ್ರೆ ದಾಳ ಆಗ್ತಿದ್ದಾರೆ. ಇವತ್ತು ದಲಿತರ ಮೇಲೆ ಕೆಲವೊಂದು ಹಲ್ಲೆಗಳು ಆಗ್ತದವೆ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಆ ಇವತ್ತು ಹಿಂದುಳಿದವರಂತೂ ಪೂರ್ತಿ ಆಟಕ್ಕಂತೂ ಲೆಕ್ಕಕ್ಕಿಲ್ಲ. ಬಲಿಷ್ಠ ಜಾತೀಕರಣದಲ್ಲಿ ಇವತ್ತು ಹಿಂದುಳಿದವರು ಅತ್ಯಂತ ಶೋಷಿತ ಶೋಷಿಗೊಳಪಟ್ಟಿರ್ತಕ್ಕಂಥದ್ದು ಒಂದು ಅಂಶವನ್ನು ಗಮನಕ್ಕೆ ಬರಲಾಗಿದೆ. ಈ ಆಪತ್ತನ್ನು ಅಪಾಯಕಾರ್ಯವನ್ನು ಸ್ಥಿತಿಯನ್ನು ಮೆಟ್ಟಿ ನಿಂತುಕೊಂಡಿಸಿ ಈ ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತೇಳಿ ನಾವು ಅಗತ್ಯವಿದೆ. ಹಾಗಾಗಿ.
ಈ ಸಂದರ್ಭದಲ್ಲಿ ಎಂಆರ್ ಭೇರಿ, ಖಾಜಾ ಅಸ್ಲಂ ಅಹಮದ್, ಆಂಜನೇಯ ಕುರುಬದೊಡ್ಡಿ, ಹನುಮಂತ ಗುಂಜಳ್ಳಿ, ರಂಗಾರೆಡ್ಡಿ, ಗೋವಿಂದದಾಸ್, ನರಸಿಂಹಲು ಕುರುಬದೊಡ್ಡಿ, ಶಿವರಾಮ್ ಪೂರ್ತಿಪ್ಲಿ ಸೇರಿದಂತೆ ಇತರರು ಇದ್ದರು.